ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel.
Green colour ಮಾಡು ಮಮ್ಮಿ, ಗ್ರೀನ್ ಕಲರ್ ಮಾಡು ಅಂತಿರ್ತಾಳೆ. ಆಟ ಆಡೋದು ತಿರ್ಗಾಡೋದಲ್ಲ, ನಿನ್ನ ಹಾಸ್ಟ್ಲಿಗೆ ಹಾಕ್ಬೇಕಂತ ಪ್ಲ್ಯಾನ್ ಮಾಡಕಂತೀನಿ ನಾನು. ಹಾಸ್ಟೆಲಿಗೆ ಕಳ್ಸಮ್ಮ ಗೈಸ್, ಸಪೋರ್ಟ್ ಮಾಡಿ ನೀವು. ಹಾವೈತಂತಲ್ಲಿ ಯಾವ ದೊಡ್ಡದ್ದೇ ನೋಡ್ರಿ ಎಳ್ನೀರು.
ಮಮ್ಮಿ, ಹೀರೆಕಾಯಿ ಒಳ್ಳೆ.
Hi guys, welcome back to my YouTube channel. ನೋಡ್ರಿ, ಇವತ್ತು ಅಮೂಲ್ಯ ನನಗೆ ಏನು ಮಾಡಕಂತೀನಿ ಬಾಕ್ಸಿಗೆ ಅಂತಂದ್ರೆ ಗೈಸ್, ನೀವೇ ನೋಡಿದ್ರಲ್ಲ ನಿನ್ನೆ ಚಿಕನ್ ಮಾಡಿದ್ದು ಹಾಗೆ ಉಳಿದಿತ್ತು. ಸೊ ಅದಕ್ಕೋಸ್ಕರ ಅವ್ರಿಗೆ ದೋಸೆ ಮಾಡ್ತಾಯಿದ್ದೀನಿ, ದೋಸೆ ಮತ್ತು ಚಟ್ನಿ ಹಿಟ್ಟು ರೆಡಿ ಇಟ್ಟಿದ್ದೀನಿ. ನನ್ನ ಅಮೂಲ್ಯಾಗ ಖಾರ ಇಷ್ಟ ಆಗಲ್ಲ, ಸೊ ಅದಕ್ಕೋಸ್ಕರ ಎರಡೇ ಮೆಣಸಿನ್ಕಾಯಿ ಹಾಕಿದ್ದೀನಿ ಅವ್ರಿಗಷ್ಟೇ ಅಲ್ಲ. ನೋಡ್ರಿ, ಆಫ್ ಮಾಡಿಬಿಡ್ತೀನಿ ನಾನು, ಕುಡ್ಸಂಗಿಲ್ಲ. Hi guys, good morning. <laughs> ನಿಮಗಿದು good afternoon ಆಗಿರುತ್ತೆ, ಇಲ್ಲಿ ಗುಡ್ ಮಾರ್ನಿಂಗ್ ಆಗೈತಿ. ಸೊ ಗುಡ್ ಮಾರ್ನಿಂಗ್ ಹೇಳಿದ್ದೆ. ಅಮ್ಮು, ಜೋರು ಮಾತಾಡ್ಬೇಕು ನೀನು.
ಹಾಯ್ ಎಲ್ಲರಿಗೂ ನಮಸ್ತೆ. ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಗೊತ್ತಿಲ್ಲ.
<laughs>
ಇವತ್ತು ದೋಸೆ ಮಾಡ್ತಾ ಇದ್ದೀವಿ.
ಹಾಂ ಅಮ್ಮು, ನಿನ್ನ ಚಿಕನ್ ಹೆಂಗಾಗಿತ್ತಮ್ಮ?
ದೋಸೆ ದೋಸೆ. ಭಾರಿ ಆಗಿತ್ತು.
ಯಾವುದು?
ಡ್ರೈ.
ಡ್ರೈ ಮಸ್ತಾಗಿತ್ತು, ಡ್ರೈ ಇಷ್ಟ ಆಗಿತ್ತು ನಿಂಗೆ. ಚಿಕನ್ ಅಂದ್ರೆ ಭಾಳ ದಿನ ಆಗಿತ್ತಲ್ಲ ತಿನ್ಲಾರ್ದ.
ಅವತ್ತು ಚಿಕನ್ ಮೇಲೆ ಬಂದಿದ್ರೆ ಅವತ್ತು ನೀನ ಬೇಯಿಸಿ ತಿನ್ನೋಕ್ಕಾಗಿಲ್ಲ.
ಅಲ್ಲ, ನಿಂಗೆ ಉಳ್ದಿದ್ದಿಲ್ಲ.
ಎಲ್ಲರಿಗೂ ಮಾಡಿದ್ರು.
ಹಾಂ, ಸ್ಕೂಲಿಗೆ ಹೋಗ್ಬಿಡಿಲ್ಲ ಗಾಯ್ಸ್. ನೋಡ್ರಿ, ಚಟ್ನಿ ನಾ ಮಾಡಿಟ್ಟಿದ್ದೀನಿ. ಕೊಬ್ಬರಿ ಸ್ವಲ್ಪ ಹಾಕಿದ್ದೀನಿ, ಶೇಂಗಾ ಜಾಸ್ತಿ ಹಾಕಿದ್ದೀನಿ.
ತೋರ್ಸು ಮಮ್ಮಿ. ನನ್ ತೋರ್ಸ.
ಇಷ್ಟು ಬಿಳ್ಳಪ್ಪ. ನಿನ್ನೆ ಬ್ಲಾಗ್ ಟೈಮ್ ಆಗ್ಬಿಟ್ಟಿತ್ತು ಗಾಯ್ಸ್ ನಿನ್ನೆ, ಅದಕ್ಕೆ ನಾನು ಚಿಕನ್ ಬ್ಲಾಗ್ ಏನಾದರೂ ಮಾಡ್ಬೇಕು ಅನ್ಕೊಂಡಿದ್ದೆ. ಗ್ರೀನ್ ಕಲರ್ ಮಸ್ತಾಗೈತಲ್ಲ ಗ್ರೇವಿ. ಇವ್ರ ಅಪ್ಪಾಜಿ ಮಸ್ತಾಗೈತೆ ಅನ್ನಕಂತಿದ್ರು ಗಾಯ್ಸ್. ಮತ್ತು ಅನು ಅಂತೂ ಫೇವ್ರೇಟ್ ಅದು, ಗ್ರೀನ್ ಕಲರ್ ಮಾಡು ಮಮ್ಮಿ, ಗ್ರೀನ್ ಕಲರ್ ಮಾಡು ಅಂತಿರ್ತಾಳೆ. ಚಲೋ ಐತೆನ? ಫುಲ್ ಮನಸ್ಸಿಗೆ ತಗೊಂಡು ತಿನ್ನಕುಂತಿ.
ಸ್ಕೂಲಾಗ ಜನವರಿ 1 ಡ್ಯಾನ್ಸ್ ಅದ.
ಗೈಸ್, ಇವ್ರ ಸ್ಕೂಲಲ್ಲಿ ಜನವರಿ 1ಗೆ ನಾವು ಊರಿಗೆ ಹೋಗ್ಬಿಟ್ಟಿರ್ತೀನಿ ಅಷ್ಟೊತ್ತಿಗೆ.
ಅಲ್ಲಿ ಬರ್ ಚಿಕ್ಕಮ್ಮನ ಕರ್ಕೊಂಡು.
ಇಲ್ಲ ಇರ್ತೀನಿ, ಜನವರಿ 1ಗೆ ಇರ್ತೀನಿ. ಜನವರಿ 5 ಆದ್ಮೇಲೆ ಹೋಗ್ತೀನಿ. ಇನ್ನು 1 ಮಂತ್ ಗೈಸ್ ಇಲ್ಲೇ ಇರ್ತೀನಿ. 8 ಮಂತ್ಸ್ ಸ್ಟಾರ್ಟ್ ಆದಾಗ ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ. ಹಾಗೇನಾದರೂ ಪ್ರಾಬ್ಲಮ್ ಆದರೆ ಹೋಗ್ತೀನಿ, ಹಾಗೇನಿಲ್ಲ ಅಂದರೆ ಇನ್ನೂ ಸ್ವಲ್ಪ ದಿನ 1 ಮಂತ್ ಅಂತೂ ಇರ್ತೀನಿ ಇಲ್ಲಿ. ಕೇಳಾಕಂತಿದ್ರಿ ನಿಮ್ಮ ತವ್ರ ಮನೆಗೆ ಹೋಗ್ತೀರಾ ಡೆಲಿವರಿಗೆ ಅಂತ.
ಫ್ರೆಂಡ್ಸ್ ಕಟ್ರು.
ಹೌದು, ನಮ್ಮ ಊರಿಗೆ ಹೋಗ್ತಿದ್ದೀನಿ ಡೆಲಿವರಿಗೆ. ಓ, ಇಲ್ಲ ಅಂಚೆ ಕಾದಕ್ಕೆ ನಾನು ಡೆಲಿವರಿ ಮಾತಾಡೋಷ್ಟಿಗೆ.
ಗೈಸ್. ಇದು ಇತ್ತು ಮೊನ್ನೆದು ಗೈಸ್, ಇದು ಮಾಡಿದ್ದಿಲ್ಲ.
ಒಮ್ಮೆ ಈಗ ಉಳ್ಳಾಗಡ್ಡೆ ಅಲ್ಲ.
ಇಲ್ಲ, ಸಣ್ಣದಾಕಿನಿ.
ನಾವು ಒಳ್ಳೆ ನಾನು ತಿನ್ನಲ್ಲ ಚಿಕನ್ ಉಂಡು.
ಓಕೆ ಶೋರ್, ಓಕೆ ಗೈಸ್, ಮಾಡೋಣ ಬನ್ನಿ. ಹೆಂಗೆ ಬರುತ್ತೆ ಗೊತ್ತಿಲ್ಲ, ಬರ್ರಿ.
ಸಣ್ಣದಾಗ್ತಾರಲ್ಲ ಮಮ್ಮಿ, ಹಂಗಾಕ.
ಸ್ಪೂನು ಸಣ್ಣದಾಗ್ಬಿಡೈತೆ ಅದಕ್ಕೆ.
ಮಮ್ಮಿ ಸಣ್ಣದಾಗ್ತಾರಲ್ಲ ಹಂಗಾಕ.
ಹಾಂ, ಫೋನ್ ಕ್ಯಾಮ್ರಾ ಹಿಡ್ಕೊಂಡು ಮಾಡೋದಂದ್ರೆ ಕಷ್ಟ ಗೈಸ್. ಹೆಂಗೊಂದು ಮಾಡಿವಿ ನೋಡಿ. ವಾವ್, ನೈಸ್ ಅಲ್ಲಮ್ಮು. ಸರಿ ಅಮ್ಮು, ಚಲೋ ಓದ್ಬೇಕಮ್ಮು, ಬರೇ ಆಟ ಆಡೋದು ತಿರ್ಗಾಡೋದಲ್ಲ. ನಿನ್ನ ಹಾಸ್ಟ್ಲಿಗೆ ಹಾಕ್ಬೇಕಂತ ಪ್ಲ್ಯಾನ್ ಮಾಡಕಂತೀನಿ ನಾನು.
ನಾನು ಹೋಗಲ್ಲ,
ನಾವು ಕಳಿಸ್ತೀವಿ.
ಹೋಗಲ್ಲ.
ಕೈ ಕಾಲು ಹಿಡ್ದು ನಮ್ಮ
ಗೂ ಗೂ ಗೂ.
ಕೈ ಕಾಲು ಹಿಡ್ದು ಗಾಡಿ ಒಳಗೆ ಹಾಕೊಂಡು ಬಿಟ್ಟು ಬರ್ತೀವಿ.
ನಾನು ಹಂಗೆ ಹಿಂಗೆ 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 ಮಾಡ್ತೀನಿ.
ಎದಕ್ಕೆ ಹೋಗಲ್ಲ ಹಾಸ್ಟೆಲಿಗೆ? ಹೋಗಲ್ಲ,
ಅಲ್ಲಿ ಬಿಸಿಲಲ್ಲ, ಅಲ್ಲಿ ಯಾರು ಇರಲ್ಲ.
ಎದಕ್ಕೆ ಹೋಗಲ್ಲ? ಇಲ್ಲಿ ಮನೆಗೆ ಅಷ್ಟೇ ರೆಸ್ಪೆಕ್ಟ್ ಕೊಡಲ್ಲ ಗೈಸ್, ಬೇರೆಯವ್ರಿಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡಲ್ಲ. ನಾ ಅಪ್ಪ ಅಮ್ಮನ ಬೆಲೆ ಗೊತ್ತಿಲ್ಲ. ಎಲ್ಲ ಕಲಿಬೇಕಂದ್ರೆ ನೀನು ಹಾಸ್ಟೆಲ್ಗೆ ಹೋಗಲೇಬೇಕು.
ಹೋಗಲ್ಲ, ನಾನು ಹೋಗಲ್ಲ,
ಅಲ್ಲಿ ಕೇಳಿನ ಒಬ್ರನ್ನ, ನವೋದಯ ಬರೆಸ್ತಾರಂತೆ ಗೈಸ್.
ನಾನು ಹೋಗಲ್ಲ. ನಾನು ನಾನೇ ಬರಲ್ಲ, ಶಿವದೇ ಬರಲ್ಲ.
ಯಾರಿಗಾದ್ರೂ ಗೊತ್ತಿದ್ರೆ ನವೋದಯ ಮತ್ತು ಇದು ಯಾವುದಾದ್ರು ಮೊರಾರ್ಜಿ ಬಗ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಗೈಸ್.
ಕಮೆಂಟ್ ಮಾಡಬೇಡಿ ಫ್ರೆಂಡ್ಸ್.
ಅಮೂಲ್ಯನ ದಬ್ಬಾಕಮ್ಮ ಗೈಸ್, ನಂಗಂತೂ ಇಷ್ಟ ಇಲ್ಲ. ಇಲ್ಲಿ ಬರೀ ತಿರ್ಗಾಡೋದು ಅಡ್ಡಾಡೋದು ಇದೇ ಮಾಡ್ತಿದ್ದಾಳೆ. ಅದಕ್ಕೋಸ್ಕರ ಹಾಸ್ಟೆಲ್ಗೆ ಹಾಕಿ ಆರಾಮಾಗಿರೋಣ ಅಂತ, ನಮ್ಮ ಪಾಪು ಜೊತೆ ಆರಾಮಾಗಿರೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ ಗೈಸ್.
ನಾನು ಎದಕ್ಕ ನಾನು
ಆಮೇಲೆ ಅವರೇ ತಗೊಳ್ಳಿ ದೋಸೆ ಚಟ್ನಿ. ಗೈಸ್, ನಾನೇನಾದರೂ ಮಾಡಿದ್ದು ತಿನ್ನಲಿಲ್ಲ ಅಂದ್ರೆ ಕೆಟ್ಟ ಕೋಪ ಬರುತ್ತೆ ನಂಗೆ.
ಮಮ್ಮಿ ನೋಡ್ಬಾ ಏನು
ಆಕೆ ಏನೋ ಬೇರೆ ತಿಂತೀನಿ ಅಂದ್ಲು ಆಮೇಲೆ.
ಮಮ್ಮಿ ಎಣ್ಣೆ ನೋಡು
ಹಾಂ ಹಾಂ ಸಾಕು. ಅಮ್ಮು ಹೆಂಗಾಗೈತಮ್ಮ
ಮನೆಗೈತೆ.
ಚಟ್ನಿ? ಖಾರ ಆಗೈತೇನು? ಇಲ್ಲ, ಸ್ವಲ್ಪ ಪೂಜೆ ಮಾಡ್ಬೇಕಿಲ್ಲ, ಇವತ್ತು ಪೂಜೆನೇ ಮಾಡಿಲ್ಲ.
ನಾನು
ದೋಸೆ ಅಂದಿವಿ ಗೈಸ್. ಸ್ವಲ್ಪ ನೀರು ಜಾಸ್ತಿ ಆಗ್ಬಿಟ್ಟಿದ್ದೀನಿ ಅನ್ಸುತ್ತಾ, ಅದಕ್ಕೋಸ್ಕರ ಸ್ವಲ್ಪ ಸರಿಯಾಗಿ ಬರ್ತಿಲ್ಲ. ಅದ್ರಾಗ ಫಸ್ಟಿಗೆ ಮಾಡಿದಾಗ ಗೈಸ್ ಹಂಗೆ ಬರ್ತಾವ ಅನ್ಸುತ್ತ. ಈಕಿ ನೋಡ್ರಿ, ಸ್ವಲ್ಪ ದೀಪ ಹಚ್ಚಂದೆ, ಹಚ್ಚಕಂದಾಳ. ಮೇಡಮ್ ಅವರು ತಿಂತಾ ಇದ್ದಾರೆ. ಹಾಸ್ಟೆಲಿಗೆ ಕಳ್ಸಮ್ಮ ಗೈಸ್, ಸಪೋರ್ಟ್ ಮಾಡಿ. ನೀವು ಕಳಿಸ್ಬೇಕಾ ಕಳಿಸ್ಬಾರ್ದ ಅಂತ ಕಮೆಂಟ್ ಮಾಡಿ. ಮತ್ತು ಈಕಿನ ಹಾಸ್ಟೆಲಿಗೆ ಕಳ್ಸೋ ಪ್ಲ್ಯಾನಿಂಗಲ್ಲಿದ್ದೀನಿ ಗೈಸ್. ನೆಕ್ಸ್ಟ್ ಪಾಪು ಬಂದರೆ ನಂಗೆ ಟೈಮ್ ಸಾಲಲ್ಲ ಇವ್ರನ್ನ ಕಳಿಸಿ ಅದನ್ನು ಮೇಂಟೈನ್ ಮಾಡೋಕೆ. ಸೊ ಇವ್ರನ್ನ ಹಾಸ್ಟೆಲಿಗೆ ಹಾಕಿ ನಮ್ಮ ಪಾಪು ಜೊತೆ ಆರಾಮಾಗಿರ್ಬೇಕಂತ ಪ್ಲ್ಯಾನಿಂಗ್. ಹಾಂ ಎಸ್ ನೋಡ್ರಿ, ಇದು ದೋಸೆ ಸ್ವಲ್ಪ ಚಿಕ್ಕದು ಮಾಡಕಂತೀನಿ, ಯಾಕಂದ್ರೆ ಬಾಕ್ಸ್ನಾಗ ಇಡಕ್ಕೆ ಕಂಫರ್ಟೇಬಲ್ ಆಗಲಿ ಅಂತೇಳಿ. ಈಗ ಚಲೋ ಬರಕಂತ ಗಾಯ್ಸ್, ಫಸ್ಟಿಗೆ ಚಲೋನೇ ಬರಲಿಲ್ಲ. ಅಮೂಲ್ಯ ತನ್ನ ಬಾಕ್ಸ್ನ ತಾನೇ ಕಟ್ಕೊಳ್ತಾ ಇದ್ದಾಳೆ. ಮೆಲ್ಲಗ ಅಮ್ಮ ಸ್ವೆಟ್ರ್ ಕಟ್ಟೋಕಿನದು ನಂದಿದು, ನನ್ನ ಸ್ವೆಟ್ರ್ ಅದು
ನಡೀತ
ನಡಿತೈತಿ. 4 ಹಾಕು. ಹ್ಞೂ ಬಿಡು, ಹಂಗೆ ತೋರಿಸ್ಬಾರ್ದು.
ನಡೀತು. ಇವತ್ತು ಮಮ್ಮಿ ನಮಗೆ ಕರೆಕ್ಟ್ ಐತಿ.
ಪುಟ್ಟ ಪುಟ್ಟ ದೋಸೆ ಗಾಯ್ಸ್.
ಮಮ್ಮಿ ಉತ್ತಪ್ಪ ಮಾಡ್ತಾರಲ್ಲ ಮಮ್ಮಿ, ಅದನ್ನ ಮಾಡು ಮಮ್ಮಿ,
ಇನ್ನೊಂದು ತಗೊಂಬಿಡ ನೀ. ಮತ್ತೆ ಉಳ್ಳಾಗಡ್ಡಿ ಹಾಕ್ಬೇಡ ಅಂತಿ, ಉಳ್ಳಾಗಡ್ಡಿ ಹಾಕಿನೇ ಉತ್ತಪ್ಪ ಮಾಡೋದು.
ಮಾಡು. ಉಳ್ಳಾಗಡ್ಡೆ ಹಾಕು.
ಹ್ಞೂ ಮಾಡ್ತಾ ಮತ್ತೆ ಟೈಮ್ ಇಲ್ಲ.
ನೋಡಿ ದೊಡ್ಡದು ಮಾಡಿಯಲ್ಲ.
ಒಂದ್ಸಲ ಮಾಡು. ಇಲ್ಲ ಮೀ ಚಿಕ್ಕದದು ಹಂಗೆ ಅನ್ಸತ್ತೆ ನಿನಗೆ. ಮೂರೇ ಅಂದ್ಲು ಗಾಯ್ಸ್, ಅದಕ್ಕೆ 4 ತಗೊಂಡೋಗು, ಚಿಕ್ಕವದವ ಅಂತೇಳೀನಿ. ದೋಸೆ ತಿನ್ನಿ ಬನ್ನಿ ಗಾಯ್ಸ್. ಅಷ್ಟೇ ಕಳ್ಸಂ ಬನ್ನಿ ಗಾಯ್ಸ್ ಈಕಿನ.
ನಿಮಗೆ ನಾನು ಹಾಸ್ಟೆಲ್ಗೆ ಹೋಗ್ಬೇಕಾ ಹಾಸ್ಟೆಲಿಗೆ ಹೋಗೋಣ ಅಂತ ಕಮೆಂಟ್ ಮಾಡಿ.
ಹಾಂ ಕಮೆಂಟ್ ಮಾಡ್ತಾರೆ ತಡಿ, ಅವ್ರಿಗೂ ಗೊತ್ತಾಗುತ್ತೆ. ಏನು ಅಂತಕಿನ ಮನೆಗೆ ಇಟ್ಕೋಬಾರ್ದು, ಇಲ್ಲಾಂದ್ರೆ ಮುಗೀತು.
ಮಮ್ಮಿ ಯಾವಾಗ ಬಿಡ್ತೀವಿ ಬ್ಲಾಗ್ನ?
ನಾಳೆನ
ಹಾಂ ಬಿಡು ಬಿಡು, ಜಲ್ದಿ ಬಿಡು.
ಕಮೆಂಟ್ ಮಾಡ್ತಾರಾ? ಹಾಂ
ಮಮ್ಮಿ ಏನು ಮಾಡ್ತಿದ್ದಾರೆ?
ಕಾಲು ನೋವ್ತಾ ಇತ್ತು ಫ್ರೆಂಡ್ಸ್, ಅದಕ್ಕೋಸ್ಕರ ಇಲ್ಲೇ ಸ್ವಲ್ಪ ದೋಸೆ ಅಂದರೆ ಇಲ್ಲಿ ನಿಲ್ಕತ್ತ ಹಾಕತ್ನಾಗ ಅಷ್ಟೇ ಎದ್ದು ನಿಂದ್ರಕಂತೀನಿ, ಇಲ್ಲಾಂದ್ರೆ ನೀವು ನೋಡತ್ನಾಗ ಅಷ್ಟೇ ಕುಂದ್ರಕಂತೀನಿ. ಕಾಲು ನೋವ್ತೈತೆ, ಪಾದ ನೋವಾಕಂತೈತೆ. ಇವಾಗ ಸ್ವಲ್ಪ ಫ್ಯಾಟ್ ಆಗಕಂತೀನಲ್ಲ, ಒಜ್ಜಕ್ಕ ಪಾದ ನೋವಾಗಂತಿತ್ತು, ಅದಕ್ಕೋಸ್ಕರ ಕುಂತ್ಕೊಂಡು ಮಾಡಕಂತೀನಿ. ಇವತ್ತು ಕುಂತೀನಿ, ದಿನ ಏನಿಲ್ಲ ಕುಂದ್ರದ ನಿಂದಿರ್ತೀನಿ. ಗ್ಯಾಸ್ ಕೆಳಗೆ ಇಳಿಸ್ಕಂದ್ರೆ ಪ್ರಾಬ್ಲಮ್, ಯಾಕಂದ್ರೆ ಎದ್ದೇಳೋದು ಕುಂದ್ರೋದು ಏನಂತ ತೊಗೊಳಕ್ಕೆ ಎದ್ದೇಳೋದು ಕುಂದ್ರೋದು, ಅದಕ್ಕಿಂತ ನಿಂದ್ರೋದೇ ಬೆಟ್ರ್ ಅನ್ಸುತ್ತೆ. ಇವ್ರನ್ನ ದಬ್ಬಿ ಗ್ಯಾಸ್ ಚಿಕನ್ ಊಟ ಮಾಡಬೇಕು. ಹಾಂ ಹಾವೈತೆ ಖರೇನ?
ಏನ್ ಬೇಕಮ್ಮಿ?
ಹಾವೈತಂತಲ್ಲಿ. ಯಾವ ನಾ ಬಂದ್ರ ಅದು ಅಲ್ಲೇ ಇರ್ತೈತಂತ, ಹೋಗಲ್ಲಂತ. ಒಟ್ಟ ಸುಳ್ಳು ಹೇಳಕಂತೆ ಕರೆ ಹೇಳಕಂತೆ? ಬರೇ ಸುಳ್ಳು ಗಾಯ್ಸ್. ಎಷ್ಟು ನಾಟಕದಿಂದ ಹೇಳ್ತಾಳ ಅಂದ್ರೆ ಕರೆವಂತ ನಂಬಿರ್ಬೇಕು, ಅದನ್ನ ನಿಜ ಅಂತ ನಂಬಿರ್ಬೇಕು, ಹಂಗೆ ಹೇಳ್ತಾಳ.
ಕೊಡ.
ನೀವೇ ನೋಡಿದ್ರಲ್ಲ ಎಕ್ಸ್ಪ್ರೆಷನ್ ಹೆಂಗಿತ್ತಕ್ಕಿದು, ಹಾವಿದೆ ಅನ್ನೋ ಥರ.
ಇವರಿಗೆ
ಅಮ್ಮ ಕರೆನ ಐತಾ ಇಲ್ಲ?
ಇಲ್ಲ ಮಮ್ಮಿ, ನಾನು ಹಂಗ ಅಲ್ಲಿ ಇದು ಬಿತ್ತ ಅದಕ್ಕೆ ಹೇಳ್ದೆ.
ನೋಡ್ರಿ ಸ್ಕೂಲಿಂದ ಬಂದಾಳ ಮೇಡಮ್ಮು, ಇಲ್ಲೇ ಬ್ಯಾಗ್ ಇಟ್ಟು ಹೋಗ್ಯಾಳ.
1 ರೂಪಾಯಿ 5. 1 ರೂಪಾಯಿ 5, 2 ರೂಪಾಯಿ 10. ಮಮ್ಮಿ ಬಾಳೆ ತರಿಸ್ತಾ?
ಹಾಂ ಎಲ್ಲದಾವ?
ಬಾಳೆ ತರ್ತಾ ಅಮ್ಮ ಅಮ್ಮ ಆಕಿನ್ ತಕ 260 ರೂಪಾಯಿ ಕೊಡ್ತೀನಿ, ಅಕ್ಕಿ ಖರ್ಚು ಮಾಡ್ಕೊಂಡ್ ಬಂದ ಹಂಗೆ
ಅಮ್ಮ ಗಂಗಾವತಿ ಹೋಗ್ಯಾಳ.
ನನ್ ಕಡೆ ಐತಾಳ, ಕೊಡ್ಲಾ?
ಕೊಡು.
ಬೇಕಾ ಬಾರೆಹಣ್ಣು ನಿನಗ?
ಯಾರಿಗೆ? ನನಗ ಬೇಕು. ನೋಡ್ರಿ ಗೈಸ್, ನನಗೋಸ್ಕರ ಬಾರೆಹಣ್ಣು ಕೊಡಿಸ್ತಿದ್ದಾರೆ ಇವರು. ಅಲ್ಲೂ ಹಿಂದೆ ಹೋಗಿದ್ದು ಝೂಮ್ ಹಾಕಿನಿ. ಈ ಆಕಾರಾಗಿ ಬಂದಿರ್ತಾವಳ್ರಿ ಗೈಸ್. ಮುಂಜಾನೆ ಒಂದು ಆಕಾರ ಇರ್ತಾಳ,
ಮುಂಜಾನೆ ಹಿಂಗಿರ್ತನ
ಮುಂಜಾನೆ ಚಂದ ಇರ್ತಾಳ.
ಇವ್ರು ನೋಡ್ರಿ. ಏ ಹಾಯ್ ಮಾಡ್ರಿ.
ಹಾಯ್ ಮಾಡಿ.
ಹಾಯ್ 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 ಅಂದೆ. ಎಷ್ಟು ರೂಪಾಯಿ ಬೇಕು ಹೇಳು?
ಒಂದು 5 ರುಪೀಸ್ ಸಾಕು, ಹಲ್ಲು ಜುಮ್ಮ ಅನ್ನತ್ತ.
5 ರೂಪಾಯಿ ಅಂದ್ರೆ ಎಷ್ಟು ಬರ್ತದೆ?
1 ರೂಪಾಯಿಗೆ ಎಷ್ಟು?
5.
ಒಂದು 5.
1 ರೂಪಾಯಿಗೆ 5, 2 ರೂಪಾಯಿಕ 10, 4 ರೂಪಾಯಿಗೆ ಎಷ್ಟು? 20. 25 ಬರ್ತದೆ.
ಬೇಡ ನಂಗೆ ಅಷ್ಟ ಹಂಗಾದ್ರೆ. ಗೈಸ್ ನೋಡ್ರಿ, ಸಣ್ಣ ಕೂಸು ಮಕ್ಕಂಡೈತಿ.
ಮಮ್ಮಿ, ಇದು ಬರ್ಗರ್ ಮಾಡ್ತು ಮಮ್ಮಿ ಇವತ್ತು.
ಹಾಂ.
ಬರ್ಗರ್ ಮಾಡು.
ಬರ್ಗರ್ ಮಾಡಕ್ ಬ್ರೆಡ್ ಇಲ್ಲ.
ಬರ್ನಿ.
ಯಾವ್ದು ಬ್ರೆಡ್? ಬನ್ನ.
ಅದಾವಲ್ಲ ಬನ್ನಲ್ಲ.
ಇದು ಇಲ್ಲ ಮಮ್ಮಿ.
ಮೆಷಿಲ್ಲ ಅದು.
ಬೂಚ್ ಬಂದವ.
ಬೂಜ್ ಬಂದ. ಇವಾಗ ಐತಲ್ಲ, ನೀನು ಇಲ್ಲೋಡಿಲ್ಲೇ, ನೀನು ಮುಸ್ರಿ ತಿಕ್ಕ, ನೀನು ಇವಾಗ ಕಸ ಬಳ್ಕಮ್, ಅದೇ ನಿಮ್ಮ ಕೆಲಸ.
ಕಸ ಬಳಿ.
ಹೋಗ್ರಿ, ಒಳಗೆ ಹೋಗ್ರಿ.
ನಾನಂತ ಅಂಗಿ ಬಿಚ್ಚಲ್ಲ. ಡಂಗ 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 ಡಂಗ.
ಎದ್ದಕ್ಕೆ ಲಾಗ್ ಮಾಡಿ ಕೊಡ್ತೀನಿ ಬಿಸ್ಕೆಟ್ ಅಂದ್ರೆ ಎದ್ದೇಳ್ತೀನಿ ಮೆಲ್ಲಗೆ. ಹಾಂ,
ತಗ ಮಮ್ಮಿ.
ಇದು ನೋಡ್ರಿ ಸಿಕ್ಕಿ ಬಿಡ ಮಮ್ಮಿ.
ಡಂಗ ಡಂಗ ಡಂಗ.
ಏ ಮಮ್ಮಿ, ಇದು ಹಂಗ ತಾವ್ ಯಾವ ತಿನ್ನಲ್ಲ ಅವ ನಾಯಿ.
ಬರೀ ಗುದ್ದಾಡ್ತಾವ ಗೈಸ್ ಇವು.
ನವ್ಯ ನೋಡು ಅಂದ್ರೆ ನವ್ಯ ಕೊಟ್ಟಿಲ್ಲ, ನಾನ್ ಕೊಡಕತ್ತೀನಿ.
ಅಕ್ಕ ತಂಗಿಯರಲ್ಲಿ ನೀವು?
ಯಾಕೆ ನನಗೆ ಕೊಟ್ಟಿಲ್ಲ ನಾನು.
ಹೌದಾ? Thank you, thank you.
Happy birthday ಅನ್ ಸ್ವಲ್ಪ. ಇವ ನಿನಗ ಕೊಡ್ತೀನಿ ತಾಂಬ ಸ್ವಲ್ಪ.
Happy birthday ನಾವೇ. ಗೈಸ್, ಕೊಡ್ತಂತೇಳಿ ಕಸ್ಕೊಂಬಿಡಂಗದಾಳ್ರಿ ಈಕಿ, ಅಂತ ಕೆಟಗರಿ ರೀ ಈಕಿ. ಯಾವಾಗ ಯಾರ್ದನ ಬರ್ತಡೇ ಇದ್ರೆ ಏನು ಮಾಡ್ತಿದ್ಲ ಅಂದ್ರೆ ಗೈಸ್, ಚಾಕ್ಲೇಟ್ ಕೊಡ್ತಿದ್ಲ. ಚಾಕ್ಲೇಟ್ ಕೊಟ್ಟಂಗೆ ಮಾಡಿ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಇಸ್ಕೊಂಬಿಡ್ತಿದ್ಲು. ಅಂತ ಚಾಳಿ ಗಾಯ್ಸ್ ಸಿಕ್ಕಿದೆ.
ಅವ್ರ ಮುಂದೆ ಏನ್ ಮಾಡ್ತಾಳೆ ಇಲ್ಲ.
ಬಿಲ್ಡಪ್ ಬಿಲ್ಡಪ್.
ಬಿಡ ಹೆಂಗ ಅವ್ರ ಮಮ್ಮಿಗಂದ ಕೊಡ್ತಾಳ ತಂದು ಅವ್ರ ಮಮ್ಮಿಗೆ ಕೊಟ್ಬಿಡ್ತಾಳ ಅಂದಂಗ ಮಾಡ್ತಾಳ.
ಅಮ್ಮು ಪಾಪು ಐತಲ್ಲ, ನಾನು ಕೆಲಸ ಮಾಡೋಕ್ಕಾಗಲ್ಲ, ನೀವೇ ಮಾಡ್ಬೇಕು ಇನ್ಮೇಲಿಂದ. ಹಾಂ ಗೈಸ್, ಅಮೂಲ್ಯ ನೀಟಾಗಿ ಕಸ ಹೊಡಿತಾಳೆ ಗೈಸ್, ಕಲ್ಕೊಂಬಿಟ್ಟಾಳೆ ಈಗೀಗೆಲ್ಲ. ಅನನ್ಯಾಗ ಪಾತ್ರೆ ತೊಳೆಯೋ ಕೆಲಸ ಹಚ್ಚಿದ್ದೀನಿ. ನಾನು ಏನು ಮಾಡ್ತಿದ್ದೆ ಅಂದರೆ ಬಟ್ಟೆ ಮಾಡ್ಸಿದೆ ಗೈಸ್, ಟೀ ಮಾಡಕ್ಕೆ ಇಟ್ಟಿದ್ದೀನಿ. ತಿನ್ನೋದರ ಮಾಡು, ಬರೆಯೋದರ ಮಾಡು, ಎರಡು ಬರೆಯೋದು ಮಾಡು.
ಎರಡು.
ಗೈಸ್ ನೋಡ್ರಿ, ಅನನ್ಯ ಹೋಮ್ವರ್ಕ್ ಬರೆಯಕಂತಾಳ. ಅಮೂಲ್ಯವ ಕಣ್ಣು ಮರೆ ಮಾಚಿ ನನಗೆ ಹೋಗ್ಯಾಳ ಓಡ್ಲಿ ಅವಳು.
ಆಕೆ ಯಾವಾಗ ಹೊರಗೆ ಹೋಗ್ಯಾನ.
ನೋಡ್ರಿ, ಜಸ್ಟ್ ಎಳ್ನೀರು ಕುಡ್ದೆ ಗೈಸ್. ಇದು ಗೈಸ್ ನಮ್ಮ ತೋಟದ್ದೇ ನೋಡ್ರಿ ಎಳ್ನೀರು.
ಮಮ್ಮಿ, ಹೀರೆಕಾಯಿ ಹೊಲ್ದಾಗ ಇದು.
ಇದು ಹೀರೆಕಾಯಿ ಕೂಡ ಆಗಿದೆ ನೋಡ್ರಿ.
ಹೊಲ್ದಾಗ.
ತೋಟ ನಮ್ಮ ಭಾಳ ದಿನ ಆಯ್ತು ಗೈಸ್, 6 ಮಂತ್ ಆಯ್ತು ಅನ್ಸುತ್ತಾ, 6 ಮಂತ್ ಆಯ್ತು ಅನ್ಸುತ್ತಾ ತೋಟಕ್ಕೆ ಹೋಗಿಲ್ಲ. ಮೊನ್ನೆ ಮಾಡಿದ್ನಲ್ರಿ ಟೊಮೊಟೊ ಕಾಯಿ ಚಟ್ನಿ, ಟೊಮೊಟೊನೂ ಆಗಿದಾವ ಅನ್ಸುತ್ತಾ. ನೋಡ್ರಿ, ಎಷ್ಟೊಂದು ಗಿಡ ಅದಾವ ಗೈಸ್. ಅವಾಗ ಜಗ್ಗಿ ಬಿಡ್ತಿತ್ತು, ಇವಾಗ ಈಗ ಸ್ವಲ್ಪ ಬಿಡಾಕಂತೈತಿ. ಫುಲ್ ಸ್ವೀಟ್ ಇರ್ತಾವ ಗೈಸ್. ಇವಾಗ ಇದ್ರಾಗ ಸ್ವಲ್ಪ ಕುಡ್ದು ನಾನು ಆಲ್ರೆಡಿ. ಎಷ್ಟೊಂದು ಬಂದಿದ್ದು, ಇಲ್ಲಿ ತನಕ ಬಂದಿತ್ತು. ಇದು ಚರಿಗೆ ಇಷ್ಟೈತಿ ಗೈಸ್, ಇಲ್ಲಿವರೆಗೂ ಬಂದಿತ್ತು.
ಅಲ್ಲ, ಚಲೋ ಇರ್ತಾವಲ್ಲ. ಜ್ಯೋತಿ ಫೇವ್ರೇಟ್ ಗೈಸ್, ನಮ್ಮ ನಮ್ಮ ಹೊಲದಲ್ಲೇ ಆಗೋದಿದು.
ಗೈಸ್ ನೋಡ್ರಿ, ಇದು ನಮ್ಮ ತೋಟದಲ್ಲೇ ಆಗಿತ್ತು ಅನ್ಸುತ್ತೆ. ನಮ್ಮ ಹಸ್ಬೆಂಡು ತೊಗೊಂಬಂದಿದಾರ. ನಮ್ಮ ಮನೆಯಾಗ ಭಾಳ ಫೇವ್ರೇಟ್ ರೀ ಇದು. ಇದು ತೊಗರಿ ಕಾಳು ಗೈಸ್. ಆ ಕಡೆ ಸೈಡು ಕುಷ್ಟಗಿ ಸೈಡು ಮತ್ತು ಆ ಕಡೆ ನಮ್ಮ ಊರ ಸೈಡ್ ಭಾಳ ಆಗ್ತಾವು. ನೋಡ್ರಿ, ರೋಸ್ ಎಷ್ಟು ಕ್ಯೂಟ್ ಆಗೈತಿ, ಯೆಲ್ಲೋ ಕಲರ್ ಮತ್ತು ಪಿಂಕ್ ಕಲರ್ ಎಷ್ಟು ದೊಡ್ಡ ದೊಡ್ಡವಾಗ್ಯಾವು. ಇವು ಕೂಡ ನಮ್ಮ ತೋಟದಾಗ ಆಗ್ಯಾವು ಗೈಸ್. ತುಂಬ ದಿನ ಆಯಿತು ತೋಟಕ್ಕೆ ಹೋಗಿಲ್ಲ. ಅನನ್ಯಾಗ ನೋಡ್ರಿ ಪಲಾವ್ ಮಾಡಮ್ಮ ಅಂತ ಅಂದೆ. ಅದಕ್ಕೆ ಮಮ್ಮಿ ನಾನೇ ಹೆಚ್ಚಿಕೊಡ್ತೀನಿ ನೀನು ಕುಂದರು ಅಂದ್ಲು. ಪಾಪ ಎಷ್ಟು ಹೆಲ್ಪ್ ಮಾಡಕ್ಕಂತ ನೋಡ್ರಿ ನಮ್ಮ ಅನನ್ಯ. ಮೊದಲೇ ನಮ್ಮ ಅನನ್ಯ ನೋಡು ಹೊಗಳ್ತೀರಿ ನೀವು, ಇನ್ನು ಇದೆಲ್ಲ ಮಾಡೋದು ನೋಡಿದ್ರೆ ಇನ್ನೂ ಹೊಗಳ್ತೀರಿ. ನಾನೇ ಹೆಚ್ಚಿಕೊಡ್ತೀನಿ ಮಮ್ಮಿ, ನಂಗೆ ಬ್ಯಾಕ್ ಪೇನ್ ಆಗಿದೆ ಗೈಸ್, ನಾನೇ ಹೆಚ್ಚಿಕೊಡ್ತೀನಿ ಅಂತಂದ್ಲು. ನೋಡ್ರಿ ಅಮೂಲ್ಯವ್ವ ಆಕಿಗೆ ಪೇಸ್ಟ್ ಮಾಡಿಕೊಡು ಅಂತಂದಿದ್ನೆ. ಈಕಿ ನಾನು ಬಂದು ನಾನು ಮಾಡ್ತೀನಿ ಮಮ್ಮಿ, ನಾನು ಮಾಡ್ತೀನಿ ಅಂತೇಳಿ ಅನನ್ಯನ ಕೈಯಿಂದ ಕಸ್ಕೊಂಡಾಳ ನೋಡ್ರಿ. ಜಗಳ ಗಂಟೆ ಅಮೂಲ್ಯ ಒಟ್ಟ ಬಿಡಂಗಿಲ್ಲ ನೋಡ್ರಿ. ಆಲ್ರೆಡಿ ನಾನೆಲ್ಲ ಪ್ರಿಪೇರ್ ಮಾಡಿ ಇಟ್ಟಿದ್ನೆ. ಅದ್ರಾಗ ತೊಗರಿ ಕಾಳು ಹಾಕೀನಿ ಗಾಯ್ಸ್. ಅವು ಹಸಿ ಇದ್ವಲ್ಲ ಚೆನ್ನಾಗಿರುತ್ತೆ ಅಂತೇಳಿ ಆ್ಯಡ್ ಮಾಡಿದ್ದೀನಿ. ಮಸ್ತ್ ಇರುತ್ತೆ ಗಾಯ್ಸ್, ಅದು ಕುದಿಸಿದ್ಮೇಲೆ ಟೇಸ್ಟ್ ಬರುತ್ತಲ್ಲ. ನೋಡ್ರಿ, ಇದು ನಮ್ಮ ಉತ್ತರ ಕರ್ನಾಟಕ ಸೈಡ್ ಬೆಳಿತಾರೆ ತೊಗರಿ ಕಾಳು. ಅದ್ರೊಳಗೆ ಉಪ್ಪು ಹಾಕಿ ಮತ್ತು ನೀರು ಹಾಕಿ ಕುದಿಸಿದ್ರೆ ಮಸ್ತ್ ಟೇಸ್ಟ್ ಇರುತ್ತೆ ಗಾಯ್ಸ್. ನೋಡ್ರಿ, ಇವರು ಗುದ್ದಾಡ್ಕೊಂತನ ತಮ್ಮ ಕೆಲಸ ತಾವು ಮಾಡಾಕಂತಿದ್ರು. ನಾನು ಹಂಗೆ ಪಲಾವ್ ಮಾಡಕ್ಕೆ ಇಟ್ಟಿದ್ದೆ. ನೋಡಿರಿ, ಫಸ್ಟ್ ಎಣ್ಣೆ ಹಾಕಿ ಮಸಾಲೆ ಪದಾರ್ಥ ಎಲ್ಲ ಆ್ಯಡ್ ಮಾಡಿದ್ದೆ. ನೆಕ್ಸ್ಟ್ ಎಲ್ಲ ಪ್ರಿಪೇರ್ ಮಾಡಿ ಕೊಟ್ಟಿದ್ಲು ನಮ್ಮ ಅನನ್ಯ. ಹಂಗೆ ಎಣ್ಣೆ ಎಲ್ಲ ಕಾದಿತ್ತು, ಚಕ್ಕೆ ಲವಂಗ ಅವೆಲ್ಲ ಹಾಕಿ ಫ್ರೈ ಮಾಡಿದ್ದೆ ಸ್ವಲ್ಪ ಹೊತ್ತು. ಎಲ್ಲರೂ ಮಾಡ್ತಾರೆ, ಅದೇ ಥರನೇ ನಾನು ಮಾಡಾಕಂತೀನಿ ಗಾಯ್ಸ್. ಹಂಗೆ ಅದು ಸೈಡ್ ಕುದಿಯಾಕಂತಿತ್ತು. ಬರ್ರಿ ಇವಾಗ ಹೇಗೆ ಮಾಡೋದಂತ ತೋರಿಸ್ತೀನಿ. ಫಸ್ಟು ಈರುಳ್ಳಿ ಹಾಕಿ ಫ್ರೈ ಮಾಡಬೇಕು ಗಾಯ್ಸ್. ಅದು ಸ್ವಲ್ಪ ಕೆಂಪಗೆ ಆಗೋವರೆಗೂ ನಮ್ಮ ಅನನ್ಯ ನೋಡಕಂತಿದ್ಲು ಹೇಗೆ ಮಾಡಕಂತಿದ್ನೆ ಅಂತೇಳಿ. ಅಮೂಲ್ಯ ನೋಡ್ರಿ ಎಷ್ಟು ಇನ್ವಾಲ್ವ್ ಆಗಿ ಬೆಳ್ಳುಳ್ಳಿ ಸುಲಿಯಾಕಂತಾಳ, ಅದ ಕೆಲಸ ಹಚ್ಚಿದ್ನೆ ಅವಳಿಗೆ. ನೆಕ್ಸ್ಟ್ ಇದು ಸ್ವಲ್ಪ ಈರುಳ್ಳಿ ಸ್ವಲ್ಪ ಕೆಂಪಗೆ ಫ್ರೈ ಮಾಡಬೇಕು ಗಾಯ್ಸ್. ನಂಗೆ ಗ್ಯಾಸ್ ಕಟ್ಟೆ ಬಡಿಯಕಂತಿತ್ತು ಗಾಯ್ಸ್. ಅದಕ್ಕೋಸ್ಕರ ನಮ್ಮ ಅನನ್ಯ ಮಮ್ಮಿ ನಾನು ಹೆಲ್ಪ್ ಮಾಡ್ತೀನಿ ಸರಿ ಅಂತೇಳಿ ತಾನು ಸ್ಪೂನ್ ತೊಗೊಂಡು ಅದನ್ನು ಕೈ ಆಡ್ಸಕಂತಿದ್ಲು ನೋಡಿರಿ. ನೆಕ್ಸ್ಟ್ ಇವಾಗ ಸ್ವಲ್ಪ ಪುದೀನ ನಮ್ಮ ಮನೆ ಪಕ್ಕ ತೋಟದ ಗೈಸ್, ಅದನ್ನೇ ಆ್ಯಡ್ ಮಾಡಕಂತೀನಿ. ಮತ್ತು ನಾವೇ ಮಾಡಿದ್ವಲ್ಲ ಗೈಸ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅದನ್ನೇ ಆ್ಯಡ್ ಮಾಡಕಂತೀನಿ. ಸ್ವಲ್ಪ ಸ್ಪೂನ್ ತೊಗೊಂಡು ಇದನ್ನು ಮಾಡಬೇಕು ಗೈಸ್, ತಿರುಗ್ಕೋಬೇಕು. ನೋಡಿರಿ ನಮ್ಮ ಮನೆಯೇ ಎಷ್ಟು ಹೆಲ್ಪ್ ಮಾಡಕ್ಕೆ ಅಡ್ಡ ಪಡ್ಡ ಬರಕಂತಾಳ. ಪಾಪ ಅವಳಿಗೆ ಕಂಫರ್ಟೇಬಲ್ ಆಗ್ತಿಲ್ಲ, ಆದರೂ ಟ್ರೈ ಮಾಡಕಂತಾಳ.
ಸ್ಮೆಲ್ ಬರಕಂತೈತಿ ಗಮ್ ಅಂತ.
ನಾನು ಅನನ್ಯ ಕಲ್ಕೊಳ್ಳಿ ಅಂತೇಳಿ ಅವಳಿಗೆ ಸ್ವಲ್ಪ ಹಂಗೆ ಹೇಳ್ಕೊಡಕಂತಿದ್ನೆ ಗಾಯ್ಸ್. ಒಂದೇ ಸಲಕ್ಕೆ ಕಲಿಯಲ್ಲ, ಹಂಗೆ ಸ್ವಲ್ಪ ನೋಡಿದರೆ ಏನಾದರೂ ಸ್ವಲ್ಪ ಟ್ರೈ ಮಾಡಿದರೆ ಕಲಿಬೋದು. ಅವಳಂತೂ ಕಲಿತಾಳೆ ಬಿಡ್ರಿ ಗಾಯ್ಸ್, ಅದ್ರಲ್ಲಿ ಡೌಟೇ ಇಲ್ಲ.
ಗಾಯ್ಸ್ ನೋಡ್ರಿ, ಇದು ಕುದೀತಾ ಇದೆ. ಫುಲ್ ಸಿಂಪಲ್ ಆಗಿ ಮಾಡಕಂತೀನಿ ಗಾಯ್ಸ್, ಅಷ್ಟು ಪೇಷನ್ಸ್ ಇಲ್ಲ. ಸಿಂಪಲ್ ಆಗಿ ಚಲೋ ಮಾಡಿರ್ತೀನಲ್ಲ ನಾನೇ. ಈಗ ನೋಡ್ರಿ, ಈಗ ಅವಾಗಲೇ ತಿನ್ನಕ್ಕೆ ಪ್ರಿಪೇರ್ ಮಾಡ್ಕೊಳಕ್ ಕುಂತಾಳೆ ಈಕಿ.
ಜಸ್ಟ್ ಅಕ್ಕಿ ತೊಳ್ಕೊಂಬಂದಿದ್ದೀನಿ. ಸುಮ್ಮ ಬರೀ ಟೊಮೊಟೊ ಚಟ್ನಿ, ಬೇಳೆ, ನಿನ್ನೆ ಚಿಕನ್ ಸಾಕಾಗಿತ್ತು ಗಾಯ್ಸ್. ಅದಕ್ಕೋಸ್ಕರ ಇವತ್ತು ಪಲಾವ್. ಅಡುಗೆ ಚೆನ್ನಾಗಿ ಮಾಡ್ತೀರಿ ಅಕ್ಕ ಅನ್ನಕಂತೀರಿ, thank you so much. ನಂಗೆ ಕಂಫರ್ಟೇಬಲ್ ಆಗಿ ತೋರ್ಸೋಕ್ಕಾಗ್ತಿಲ್ಲ ಗಾಯ್ಸ್. ನಾ ಎಷ್ಟೊತ್ತಿದ್ರೆ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡೇ ತೋರಿಸ್ಬೇಕು. ಯಾಕಂದ್ರೆ ನೋಡ್ರಿ ಚಿಕ್ಕದಿದೆ ಇದು, ನಿಂದಿರ್ಬೇಕಿಲ್ಲಿ, ಬಿಟ್ಟರೆ ನಾ ಕಾಣಲ್ಲ, ಮಾತಾಡ್ಬೋದಷ್ಟೆ ಗೈಸ್. ಫಸ್ಟ್ ನಾನು ಇದರೊಳಗೆ ಅಕ್ಕಿ ಹಾಕ್ತೀನಿ ಗೈಸ್. ಅದಾದಮೇಲೆ ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೊಂಡಿದ್ದೀನಿ, ತೋರ್ಸೋಕ್ಕಾಗಲಿಲ್ಲ ಅದನ್ನು. ಸ್ವಲ್ಪ ಒಂದು 2 ಮಿನಿಟ್ಸ್ ಈ ಥರ ಫ್ರೈ ಮಾಡಿಸಿ ನೆಕ್ಸ್ಟು ಎಷ್ಟು ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡ್ತೀನಿ. ಸಿಂಪಲ್ ಮಾಡಕಂತೀನಿ ಗೈಸ್, ಇದು ಸಿಂಪಲ್ ಆದರೂ ಚೆನ್ನಾಗಿರುತ್ತೆ. ನೋಡಿರಿ ಕುಕ್ಕರ್ ಒಳಗೆ ಮಾಡ್ಬೇಕು ಅಂದ್ಕೊಂಡೆ, ಬಟ್ ಅದು ಸಣ್ಣದಿದೆ ಗೈಸ್. ಆಮೇಲೆ ಸೀಟಿನೇ ಹೊಡೆದಿಲ್ಲ ಮೊನ್ನೆ ಲಾಸ್ಟ್ ಟೈಮು. ಸೊ ಅದಕ್ಕೋಸ್ಕರ ನಾನು ಯಾವಾಗಲೂ ರೈಸ್ ಮಾಡೋ ಅದ್ರೊಳಗೆ ಇಟ್ಟೀನಿ. ಓಕೆ ಗೈಸ್, ಲಾಸ್ಟಿಗೆ ತೋರಿಸ್ತೀನಿ ಬರ್ರಿ ಹೇಗಾಗಿರುತ್ತೆ ಅಂತ. ನಮ್ಗೆ ಎಷ್ಟು ಬೇಕಷ್ಟು ನಾವು ಯಾವಾಗಲೂ ರೈಸ್ ಮಾಡ್ತೀವಲ್ಲ ಗೈಸ್, ಅದ್ರ ಅಳತೆ ನೀರು ಹಾಕ್ಕೊಂಡಿದ್ದೀನಿ. ನೋಡೋಣ ಬನ್ನಿ ಹೇಗಾಗುತ್ತೆ ಲಾಸ್ಟಲ್ಲಿ. ಉಪ್ಪು ಹಾಕಿ ಕುದಿಸಿಟ್ಟಿದ್ದೆ, ಅನನ್ಯನ ಫೇವ್ರೇಟ್ ಇದು ಅಲ್ಲ.
ನಂಗೆ ಇಷ್ಟ.
ಫೈನಲಿ ಪಲಾವ್ ರೆಡಿ ಆಯಿತು ಗೈಸ್. ಮಸ್ತಾಗಿತ್ತು ಟೇಸ್ಟು. ನಮ್ಮ ಹಸ್ಬೆಂಡ್ ಕೂಡ ಮಸ್ತಾಗಿತ್ತು ಅಂತ ಹೇಳಿದರು.